ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ವಿಜ್ಞಾನ ವಿಷಯ ಪಾಠ ಆಧಾರಿತ ಮೌಲ್ಯಾಂಕನ. ಸೊ ಇದರಲ್ಲಿ ಮೊದಲನೇ ಪಾಠ ಆಗಿರುವಂತಹ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ಸೊ ಈ ಪಾಠದಲ್ಲಿ ನಾವು ಘಟಕ ಪರೀಕ್ಷೆಯನ್ನು ನಾವು ಕಂಡಕ್ಟ್ ಮಾಡಬೇಕಾಗುತ್ತೆ. ಸೊ ಯಾವೆಲ್ಲ ರೀತಿಯ ಪ್ರಶ್ನೆಗಳು ಬರ್ತವೆ, ಸೊ ಯಾವೆಲ್ಲ ಆನ್ಸರ್ಸ್ಗಳು ಅಂತ ಹೇಳಿ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಇದೇ ರೀತಿ ನಾವು ಇನ್ನು ಎಲ್ಲ ಸಬ್ಜೆಕ್ಟ್ಗಳಿಗೂ ನಾನು ಎಲ್ ಬಿ ಎಯಲ್ಲಿ ಬರುವಂಥ ಪ್ರತಿಯೊಂದು ಪಾಠಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಘಟಕ ಪರೀಕ್ಷೆಗಳಿರ್ಬೋದು ಮತ್ತು ಅಭ್ಯಾಸದ ಪ್ರಶ್ನೆ ಉತ್ತರಗಳನ್ನು ಸಹ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದು ಬಹಳ ಯೂಸ್ಫುಲ್ ಆಗ್ತದೆ. ವಿಡಿಯೋನ ಪೂರ್ತಿ ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಫಸ್ಟ್ ಮೇನ್, ನೀಡಿರುವಂತಹ ಆಯ್ಕೆಗಳಿಂದ ಈ ಕೆಳಗಿನ ಅಪೂರ್ಣ ಹೇಳಿಕೆಗೆ ಸರಿಯಾದ ಉತ್ತರವನ್ನು ಆರಿಸಿ ಉತ್ತರ ಅವುಗಳ ಅಕ್ಷರಗಳೊಂದಿಗೆ ಬರೆಯಿರಿ. ಸೊ ಇಲ್ಲಿ ಎರಡು ಪ್ರಶ್ನೆಗಳು ಬರ್ತದೆ. ಫಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾವುದು ದ್ರವ್ಯದ ವಿಶಿಷ್ಟ ಲಕ್ಷಣವಲ್ಲ? ಸೊ ದ್ರವ್ಯರಾಶಿ, ನಿರ್ದಿಷ್ಟ ಗಾತ್ರ, ಬಣ್ಣ, ಸಾಂದ್ರತೆ. ಸೊ ಸಾಂದ್ರತೆ, ನಿರ್ದಿಷ್ಟ ಗಾತ್ರ, ದ್ರವ್ಯರಾಶಿ ಎಲ್ಲವೂ ಸಹ ದ್ರವ್ಯಕ್ಕೆ ಇರ್ತದೆ. ಬಣ್ಣ ಯಾವುದೇ ದ್ರವ್ಯಗಳಿಗೆ ನಾವು ನಿರ್ದಿಷ್ಟವಾಗಿ ಹೇಳಲಿಕ್ಕಾಗಲ್ಲ. ಸೊ ಅದರ ಲಕ್ಷಣವಲ್ಲ. ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರುವಂತಹ ಉತ್ತರ. ಸೆಕೆಂಡ್ ಕ್ವಶನ್, ಒಂದು ವಸ್ತುವನ್ನು ಘನಸ್ಥಿತಿಯಿಂದ ದ್ರವ ಸ್ಥಿತಿಗೆ ಬದಲಾಯಿಸುವ ಪ್ರಕ್ರಿಯೆಗೆ, ಸೊ ಘನದಿಂದ ದ್ರವ ಸ್ಥಿತಿಗೆ ಬರ್ತಾ ಇದೆ ಅಂತ ಹೇಳಿದರೆ ಅದನ್ನು ನಾವು ದ್ರವನ ಅಂತ ಹೇಳಿ ಕರಿತೀವಿ. ಹಾಗಾಗಿ ಕೊಟ್ಟಿರೋ ಆಪ್ಷನಲ್ಲಿ ದ್ರವನ ಸರಿಯಾಗಿರುವಂತಹ ಉತ್ತರ. ನೆಕ್ಸ್ಟ್ ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ಸಹ ಎರಡು ಪ್ರಶ್ನೆಗಳಿದೆ. ಥರ್ಡ್ ಕ್ವಶನ್, ಬಾಷ್ಪೀಕರಣ ಎಂದರೇನು? ದ್ರವವು ಯಾವುದೇ ತಾಪದಲ್ಲಿ ಅದರ ಕುದಿಬಿಂದುವನ್ನು ತಲುಪುವ ಮೊದಲೇ ಆವಿಯಾಗುವ ವಿದ್ಯಮಾನವನ್ನು ಬಾಷ್ಪೀಕರಣ ಅಂತ ಹೇಳಿ ಕರಿತೀವಿ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ತಾಪಗಳಲ್ಲಿ ನೀರಿನ ಭೌತಿಕ ಸ್ಥಿತಿಯನ್ನು ತಿಳಿಸಿ. ಸೊ ಝೀರೋ ಡಿಗ್ರಿ ಅಂತ ಹೇಳಿದರೆ ಅದು ಯಾವಾಗಲೂ ಘನ ಸ್ಥಿತಿಯಲ್ಲಿ ಇರ್ತದೆ. ಐಸ್ ಕ್ಯೂಬ್ ಅಂತ ಹೇಳಿ ಕರಿತೀವಲ್ಲ, ಅದು ಗ ಘನ ಸ್ಥಿತಿ. ಸೊ ಹಂಡ್ರೆಡ್ ಡಿಗ್ರಿ ಅಂತ ಹೇಳಿದರೆ ಅದು ಯಾವಾಗಲೂ ದ್ರವ ಸ್ಥಿತಿಯಲ್ಲಿ ಇರ್ತದೆ. ಏಕೆಂದರೆ ಅಲ್ಲಿ ಆವಿಯಾಗಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರ್ತದೆ. ಸೊ ಅಲ್ಲಿ ನಮಗೆ ಸ್ಟೀಮ್ ಅಂದರೆ ಹಬೆ ಉಂಟಾಗಿರ್ತದೆ. ಹಾಗಾಗಿ ಹಬೆ ಅಂದರೆ ಅದು ದ್ರವನ ಸ್ಥಿತಿಗೆ ಬಂದಿರುವಂತಹದ್ದು. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸೊ ಇಲ್ಲಿ ಮೂರು ಪ್ರಶ್ನೆಗಳು ಬರ್ತದೆ. ಐದನೆಯ ಪ್ರಶ್ನೆ, ದ್ರವ್ಯದ ಕಣಗಳ ಗುಣಲಕ್ಷಣಗಳನ್ನು ಪಟ್ಟಿ ಮಾಡಿ. ಸೊ ದ್ರವ್ಯಗಳ ಕಣಗಳ ಮಧ್ಯೆ ಖಾಲಿ ಸ್ಥಳಾವಕಾಶಗಳು ಕಂಡುಬರ್ತದೆ. ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿರ್ತವೆ. ದ್ರವ್ಯದ ಕಣಗಳು ಪರಸ್ಪರ ಆಕರ್ಷಿಸುತ್ತವೆ. ಆರನೇ ಪ್ರಶ್ನೆ, ದ್ರವ್ಯ ದ್ರವನ ಬಿಂದು ಎಂದರೇನು? ಮಂಜುಗೆಡ್ಡೆಯ ದ್ರವನ ಬಿಂದುವನ್ನು ತಿಳಿಸಿ. ಸೊ ದ್ರವನ ಬಿಂದು ಅಂದರೆ ಘನವಸ್ತುಗಳು ದ್ರವಿಸಿ ವಾತಾವರಣದ ಒತ್ತಡದಲ್ಲಿ ದ್ರವ ಸ್ಥಿತಿಗೆ ಪರಿವರ್ತನೆಯಾಗುವ ತಾಪಕ್ಕೆ ನಾವು ದ್ರವನ ಬಿಂದು ಅಂತೀವಿ. ಸೊ ಮಂಜುಗೆಡ್ಡೆಯ ದ್ರವನ ಬಿಂದು ಯಾವಾಗಲೂ ಝೀರೋ ಡಿಗ್ರಿ ಅಥವಾ ಟೂ ಸೆವೆಂಟಿ ತ್ರೀ ಕೆಲ್ವಿನ್ ಆಗಿರ್ತದೆ. ಏಳನೇ ಪ್ರಶ್ನೆ, ನಿಮಗೆ ಬಹಳ ದೂರದಿಂದಲೇ ಬಿಸಿ ಆಹಾರದ ವಾಸನೆ ತಿಳಿಯುತ್ತದೆ, ಆದರೆ ತಂಪಾದ ಆಹಾರದ ವಾಸನೆಯನ್ನು ತಿಳಿಯಲು ನೀವು ಆಹಾರದ ಹತ್ತಿರ ಹೋಗಬೇಕು. ಈ ಹೇಳಿಕೆಯನ್ನು ಸ್ಪಷ್ಟೀಕರಿಸಿ. ಸೊ ಯಾಕೆಂತ ಹೇಳಿದರೆ ದ್ರವ್ಯದ ಕಣಗಳು ನಿರಂತರವಾಗಿ ಬಿಸಿಯಲ್ಲಿದ್ದಾಗ ಚಲಿಸ್ತಾ ಇರ್ತವೆ. ಅಂದರೆ ಅಲ್ಲಿ ಅವು ಚಲನೆ ಶಕ್ತಿಯನ್ನು ಹೊಂದಿರ್ತದೆ. ತಾಪ ಹೆಚ್ಚಿದಂತೆ ಕಣಗಳು ವೇಗವಾಗಿ ಚಲಿಸ್ತವೆ. ಇದರಿಂದ ಚಲನ ಶಕ್ತಿ ಹೆಚ್ಚಾಗಿ ಬಿಸಿಯಾದ ಆಹಾರದ ಕಣಗಳು ವೇಗವಾಗಿ ಚಲಿಸ್ತವೆ. ಹಾಗಾಗಿ ಅದರ ವಾಸನೆ ನಮಗೆ ದೂರದಿಂದಲೇ ತಿಳಿಯುತ್ತದೆ.
ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎಂಟನೇ ಪ್ರಶ್ನೆ, ಅಮೋನಿಯಂ ಕ್ಲೋರೈಡ್ನ ಉತ್ಪನ್ನವನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ ಕೇಳಿದರೆ, ಒಂದು ಅಮೋನಿಯಂ ಕ್ಲೋರೈಡ್ನ ಆವಿ ಮತ್ತು ಘನೀಕರಣ ಹೊಂದಿದ ಅಮೋನಿಯಂ ಕ್ಲೋರೈಡ್. ಸೊ ಇದು ಅದರ ಚಿತ್ರ. ಸೊ ಚಿತ್ರಗಳನ್ನೆಲ್ಲ ಸರಿಯಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ಏಕೆಂದರೆ ನಿಮ್ಮ ಫೈನಲ್ ಎಕ್ಸಾಮ್ಗೂ ಸಹ ಚಿತ್ರ ಬಂದೇ ಬರ್ತದೆ. ಒಂಬತ್ತನೇ ಪ್ರಶ್ನೆ, ಇವುಗಳನ್ನು ವ್ಯಾಖ್ಯಾನಿಸಿ. ಸಂಪೀಡತೆ ಮತ್ತು ಸಾಂದ್ರತೆ ಕೇಳಿದ್ದಾರೆ. ಸೊ ಸಂಪೀಡನೆ ಅಂತ ಹೇಳಿದರೆ ಬಾಲ್ಯ ಬಾಹ್ಯಬಲಕ್ಕೆ ಒಳಪಡಿಸಿದಾಗ ಹೆಚ್ಚಿನ ಗಾತ್ರದ ದ್ರವ್ಯವು ಕಡಿಮೆ ಗಾತ್ರವನ್ನು ಹೊಂದುವ ವಿದ್ಯಮಾನಕ್ಕೆ ಸಂಪೀಡನೆ, ಕಂಪ್ರೆಷನ್ ಅಂತ ಹೇಳಿ ಕರಿತೀವಿ. ಸಾಂದ್ರತೆ, ಡೆನ್ಸಿಟಿ ಅಂತ ಹೇಳಿದರೆ ವಸ್ತುವಿನ ರಾಶಿ ಮತ್ತು ಏಕಮಾನಗಳ ಗಾತ್ರಗಳ ಅನುಪಾತಕ್ಕೆ ಸಾಂದ್ರತೆ ಅಂತ ಹೇಳಿ ಕರೆಯೋದು. ನೆಕ್ಸ್ಟು ಅದರಲ್ಲಿ ಈ ಕ್ವಶನ್, ಕೆಳಗಿನ ತಾಪಗಳನ್ನು ಕೆಲ್ವಿನ್ ಅಳತೆಗೆ ಪರಿವರ್ತಿಸಿ. So hundred degree Celsius
Hundred degree Celsius ಅಂತ ಹೇಳಿದ್ರೆ ಅದಕ್ಕೆ ನೂರನ್ ನೂರಕ್ಕೆ ಇನ್ನೂರ ಎಪ್ಪತ್ತ್ಮೂರನ್ನು ಕೂಡಿಸಿದ್ರೆ ನಮಗೆ ಕೆಲ್ವಿನಿಗೆ ಕನ್ವರ್ಟ್ ಆಗುತ್ತೆ, three seventy three kelvin. Twenty five degree Celsius ಅಂತ ಹೇಳಿದರೆ ಟ್ವೆಂಟಿ ಫೈವ್ಗೆ ಟೂ ಸೆವೆಂಟಿ ತ್ರೀಯನ್ನು ಕೂಡಿಸಿದ್ರೆ ನಮಗೆ ಟೂ ನೈಂಟಿ ಏಯ್ಟ್ ಕೆಲ್ವಿನ್ ಆಗ್ತದೆ. ನೆಕ್ಸ್ಟ್ ಕೆಳಗಿನವುಗಳನ್ನು ಉತ್ತರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ನಮಗೆ ದ್ರವ್ಯದ ಮೂರೂ ಸ್ಥಿತಿಗಳ ನಡುವಿನ ವ್ಯತ್ಯಾಸವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ವೆರಿ ಇಂಪಾರ್ಟೆಂಟ್, ಇವನ್ ನಿಮ್ಮ ಮಿಡ್ ಟರ್ಮ್ ಎಕ್ಸಾಮ್ಗೆ ಇರ್ಬೋದು, ಫೈನಲ್ ಎಕ್ಸಾಮ್ಗೆ ಈ ಕ್ವಶನ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತದೆ. ಹಾಗಾಗಿ ಈಗಲಿಂದಲೇ ಚೆನ್ನಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇದು ಆನ್ಸರ್ಸ್ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೂ ಇದೆ ಸರ್, ಹಾಗಾಗಿ ಇದನ್ನು ಹಾಗೇನೆ ಜಸ್ಟ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇದನ್ನು ಕಾಪಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಲಾಸ್ಟ್ ಸಿಕ್ಸ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು ಐದು ಅಂಕದ ಪ್ರಶ್ನೆ, ವೈಜ್ಞಾನಿಕ ಕಾರಣ ಕೊಡಿ. ಮೊದಲನೇ ಕ್ವಶನ್ನು, ಬೇಸಿಗೆ ದಿನಗಳಲ್ಲಿ ಮಡಕೆ ನೀರಿನಲ್ಲಿ ನೀರು ತಂಪಾಗಿರ್ತದೆ ಹೇಗೆ? ಏಕೆಂದರೆ ಮಡಕೆಯ ಮೇಲ್ಮೈ ಮೇಲೆ ಅನೇಕ ಸಣ್ಣ ರಂಧ್ರಗಳಿರ್ತವೆ. ಸೊ ಈ ರಂಧ್ರಗಳ ಮೂಲಕ ನೀರು ಆವಿಯಾಗ್ತದೆ. ಆವಿಯಾಗುವಾಗ ವಾತಾವರಣದ ಉಷ್ಣತೆಯನ್ನು ಬಳಸ್ಕೊಳ್ತದೆ. ಇದರಿಂದ ಮಡಕೆಯ ಒಳಗೆ ಉಷ್ಣತೆ ತಂಪಾಗ್ತದೆ ಮತ್ತು ಮಡಕೆಯಲ್ಲಿ ನೀರು ತಂಪಾಗಲಿಕ್ಕೆ ಸಾಧ್ಯ ಆಗ್ತದೆ. ಎರಡನೇದು, ನಾವು ಬಿಸಿಯಾದ ಚಹಾ ಮತ್ತು ಹಾಲನ್ನು ವೇಗವಾಗಿ ಹೀರಲು ತಟ್ಟೆಯಿಂದ ಸಾಧ್ಯವಾಗ್ತದೆ, ಆದರೆ ಲೋಟದಿಂದ ಸಾಧ್ಯವಾಗೋದಿಲ್ಲ. ಯಾಕೆಂತ ಹೇಳಿದರೆ ತಟ್ಟೆಯ ಮೇಲ್ಮೈ ವಿಸ್ತೀರ್ಣ ಏನಾಗಿರ್ತದೆ, ಲೋಟದ ವಿಸ್ತೀರ್ಣಕ್ಕಿಂತ ಹೆಚ್ಚಾಗಿರ್ತದೆ. ಹಾಗಾಗಿ ಮೇಲ್ಮೈ ವಿಸ್ತೀರ್ಣ ಹೆಚ್ಚಾದಾಗ ಏನಾಗ್ತದೆ, ಬಾಷ್ಪೀಕರಣದ ದ್ರವವೂ ಸಹ ಹೆಚ್ಚಾಗ್ತದೆ. ಇದರಿಂದ ತಟ್ಟೆಯಲ್ಲಿನ ಹಾಲನ್ನು ಬೇಗ ಕುಡಿಬೋದು. ನೆಕ್ಸ್ಟ್, ದ್ರವ್ಯದ ಮೂರೂ ಸ್ಥಿತಿಗಳ ಅಂತರ ಪರಿವರ್ತನೆಗೆ ಸಂಬಂಧಿಸಿದ ಕೆಳಗೆ ನೀಡಿರುವಂತಹ ಅರಿವನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳನ್ನು ಉತ್ತರಿಸಿ. ಸೊ ಇಲ್ಲಿ ಎಕ್ಸ್ ವೈ ಝೆಡ್ ಏನಂತ ಹೇಳಿ ನಾವು ಬರಿಬೇಕಾಗುತ್ತೆ. ಸೊ ಎಕ್ಸ್ ಅಂದರೆ ನಿಕ್ಷೇಪಣ, ವೈ ಅಂದರೆ ಘನೀಕರಣ ಅಂತ ಹೇಳಿ ಕರೆಯುತ್ತೀವಿ. ಸೊ ನಿಕ್ಷೇಪಣ ಅಂದರೆ ವಸ್ತುವು ಅನಿಲ ಸ್ಥಿತಿಯಿಂದ ದ್ರವ ಸ್ಥಿತಿಗೆ ನೇರವಾಗಿ ಘನ ಸ್ಥಿತಿಗೆ ಬರುವ ಕ್ರಿಯೆ. ಘನೀಕರಣ ಅಂದರೆ ವಸ್ತುವೊಂದು ದ್ರವನ ಸ್ಥಿತಿಯಿಂದ ಘನ ಸ್ಥಿತಿಗೆ ಬದಲಾವಣೆ ಆಗುವ ದ್ರವ ಹೊಂದುವುದನ್ನು ದ್ರವಣ ಅಂತೀವಿ. ಸೊ ಇದಿಷ್ಟು ನೋಡಿ ಮಕ್ಕಳ, ನಿಮ್ಮ ಟೆಸ್ಟಿಗೆ ಯೂಸ್ಫುಲ್ ಆಗ್ತದೆ. ಸೊ ಹಾಗಾಗಿ ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಅದೇ ರೀತಿ ಎಲ್ಲ ಸಬ್ಜೆಕ್ಟಿಗೂ ನಾವು ಮಾಡೋದ್ರಿಂದ ನಿಮಗೆ ನೆಕ್ಸ್ಟ್ ಯೂಸ್ಫುಲ್ ಆಗ್ತದೆ. ಸೊ ಈಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವೀಡಿಯೋಸ್ಗಳನ್ನ ನೋಡಿ, ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.